ವಿಮ್ಲಕ್ಕ, ಏ ವಿಮ್ಲಕ್ಕ, ಏನ್ ಮಾಡತ್ತೀಯೇ? ಬಾ ಜರ ಹೊರಗ. ಹೇ ಸರಳ, ಏನು ಬೆಳ ಬೆಳಗ್ಗೆ ಬಂದಿಯಲ್ಲ? ವಿಮ್ಲಕ್ಕ ವಿಮ್ಲಕ್ಕ, ಅರ್ಜೆಂಟ್ ಇನ್ನೂರು ರೂಪಾಯಿ ಬೇಕಾಗೈತೆ ಬೇ, ತೊಗೊಂಡ್ ಬಾ ವಸಿ, ಬೇಗ ತೊಗೊಂಡ್ ಬಾ ಬೇ. ಯಾಕೆ ಏನಂತ ಏನು ಕೇಳಬೇಡ, ಅಟ್ಟು ಹೇಳಕ್ ನನಗೆ ಟೈಮ್ ಇಲ್ಲ ಈಗ, ಜರ ತೊಗೊಂಡ್ ಬಾ ಬೇ. ಇನ್ನೂರು ರೂಪಾಯಿನಾ? ಆ, ವಸಿ ನಿಂತ್ಕ, ನೋಡ್ತೀನಿ, ತಂದು ಕೊಡ್ತೀನಿ ಇರು. ಈಗ ಬೇ ತಗೋ. ಹ್ಮ್, ಯಾಕೆ ಏನಂತ ನಾನು ಕೇಳಲ್ಲ, ಜರ ಜಲ್ದಿ ತಂದ್ಕೊಡು. ನನ್ನ ಮಗನ ಹತ್ರ ತಗೊಂಡು ಬಂದಿದ್ದೀನಿ, ಜರ ಜಲ್ದಿ ತಂದ್ಕೊಡು ಬೇ. ಸರಿ ಬೇ ವಿಮ್ಲಕ್ಕ, ನಾನಿನ್ ಬರ್ತೀನಂತ. ಪುಣ್ಯ ಬರಲಿ ಬೇ ನಿನ್ಗೆ. ಸಕ್ಕವ, ಏ ಸಕ್ಕವ, ಸ್ವಲ್ಪ ಬಾಬೆ ಹೊರಗ. ಏನ್ ಸರಳ, ಏನು? ಸಕ್ಕಕ್ಕ, ಅರ್ಜೆಂಟ್ ಐನೂರು ರೂಪಾಯಿ ಬೇಕಾಗಿತ್ತು, ಕೊಡು. ನನಗೆ ಮುಂದಿನ ವಾರ ಕೊಡ್ತೀನಿ. ಅರ್ಜೆಂಟ್ ಐತಿ, ಕೊಡು ಬೇ ಜರ, ಟೈಮ್ ಇಲ್ಲ. ಐನೂರು ರೂಪಾಯಿ ಯಾಕೆ ಬೇಕು ನಿನಗ? ಈಟ್ ಮುಂಜ್ ಮುಂಜಾನೆ ಐನೂರು ರೂಪಾಯಿ ಕೇಳಕ್ ಬಂದಿಯಲ್ಲ, ಎದಕ್ಕ? ಏನಾಗೈತೆ ಹೇಳು. ಯಾಕ ಏನು ಎಲ್ಲ ನಿನಗ ಮಧ್ಯಾಹ್ನ ಬಂದು ಹೇಳ್ತೀನಂತ, ನನಗೆ ಕೊಡು ಬೇ ಇದ್ದರ. ಐನೂರು ರೂಪಾಯಿ ಇರ್ಲಕ್ಕಿಲ್ಲ, ಇರು ತಡಿ, ನೋಡ್ತೀನಿ ಏಟೈತಿ, ಆಟ ತಗೊಂಡ್ಬಂದು ಕೊಡ್ತೀನಿ ಇರು. ಈಗ ತಗೋ, ಮೂರ್ನೂರು ರೂಪಾಯಿನ ಐತಿ ನೋಡು, ತಗೋ. ಮತ್ತು ಜಲ್ದಿ ಕೊಡು ವಾಪಸ್. ಇವ ಪುಣ್ಯ ಬರಲಿ ಇವ ಸಕ್ಕಕ್ಕ ನಿನ್ಗ, ನಿನ್ನ ಹೊಟ್ಟೆ ತಣ್ಣಗಿರ್ಲಿ ಇವ. ಆದಷ್ಟು ಜಲ್ದಿ ತಂದು ಕೊಡ್ತೀನಿ ಇವ. ಇದೇನು ಮುಂಜ್ ಮುಂಜಾನೆ ಈಕಿ ಬಂದು ಎಲ್ಲರ ಬಲ್ಲಿ ರೊಕ್ಕ ತಗೊಳಗತ್ತಾಳಲ್ಲ ಅಂತ ಅನ್ನತ್ತೀರೇನು? ಇದ್ದೇ ಐತೆ ನೋಡ್ರಿ ಒಂದು ಟ್ರಿಕ್. ನೋಡ್ರಿ ಮುಂದೆ ಮುಂದೆ ಏನು ಮಾಡ್ತೀನಿ ರೊಕ್ಕ ತಗೊಂಡು ಅಂತ ನೋಡಿ. ಕತಿ ಚೆನ್ನಾಗೈತೆ, ತುಂಬ ಇಂಟ್ರೆಸ್ಟಿಂಗ್ ಐತೆ. ಕೊಟ್ಟನ್ ಕೊಡಂಗಿ ಇಸ್ಕೊಂಡವ್ ನೀರು ಬದ್ರ ಹೆಂಗೆ ನೋಡಿ. ಕತೆ ನೋಡಿ ಹಾಗೆ ಹೋಗ್ಬೇಡ್ರಿ, ಪ್ಲೀಸ್ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ.